ನನ್ನ ಮತ್ತೆ ಹುಡ್ಗನ ಊಟ ಕಳಿಸ್ತಾರೆ. ಊಟ ಕಳಿಸಿದಾಗ ಅವನು ಊಟದ ಹತ್ರ ಹೋಗ್ತಾನೆ. ಹೋಗ್ಬಿಟ್ಟು ಊಟ ನೋಡ್ಬಿಟ್ಟು ಏನಿದು ಒಂದು ಒಂದ್ ಸ್ವೀಟ್ ಇಲ್ಲ ಏನಿಲ್ಲ, ಈ ತರ ಊಟನ ಯಾರ್ ಮಾಡ್ತಾರೆ ಅಂತ ಬಿಟ್ಟು ಊಟದ ಪಾತ್ರೆನ ಸರಿಸ್ಬಿಟ್ಟು ಈ ಕಡೆ ನನ್ನನ್ನು ಅಲ್ಲೇ ಬಿಟ್ಬಿಟ್ಟು ಅವನೊಬ್ನೇ ಮೇಲೆ ಹೋಗ್ತಾನೆ. ಅದಾದ್ಮೇಲೆ ನನ್ಗೆ ಫೋರ್ಸ್ಫುಲಿ ಫೋರ್ಸ್ಫುಲಿ ನನ್ಗೆ ಎಂಗೇಜ್ಮೆಂಟ್ ಮಾಡಕ್ಕೆ ಅಷ್ಟೊತ್ತ ನನ್ನ ಅಪ್ಪ ಬಂದು ಹೇಳ್ತಾ ಇದ್ದಾರೆ, ಎಂಗೇಜ್ಮೆಂಟ್ ಇಷ್ಟೊತ್ತ ನಾನು ಮಾಡಲ್ಲ, ಶಾಸ್ತ್ರ ಇಷ್ಟೊತ್ತಿಗೆ ಮಾಡಲ್ಲ ಮಾಡಲ್ಲ ಅಂತ ಅಷ್ಟು ಹೇಳಿದ್ರು ಕೂಡ ಅವ್ರು ಅದನ್ನೇನು ಲೆಕ್ಕಿಸ್ದೇನೆ ಫೋರ್ಸ್ಫುಲಿ ಎಂಗೇಜ್ಮೆಂಟಕ್ಕೆ ಎಂಗೇಜ್ಮೆಂಟ್ ಮಾಡ್ಲಿಕ್ಕೆ ರೆಡಿ ಮಾಡ್ತಾರೆ. ರೆಡಿ ಮಾಡ ಮಾಡಾದ್ಮೇಲೆ ಆ ಕ್ಷಣ ನನ್ಗೆ ತುಂಬಾ ದುಃಖ ಆಗುತ್ತೆ. ಎಂಗೇಜ್ಮೆಂಟ್ ಹಾಕ್ದ ಅವನು ಹಾಕ್ದ ತಕ್ಷಣ ನನಗೆ ತುಂಬಾ ಬೇಜಾರಾಗಿ ಹಿಂಗ್ ಹೋಗ್ತೀನಿ. ಹೋದಾಗ ಏನು ಇಲ್ಲ, ಏನು ಕರೆಕ್ಟ್ ಆಗಿಲ್ಲ, ಇದೆಂತ ನಮ್ಮ ಮನೆಯವರೆಲ್ಲ ಬಂದ್ಬಿಟ್ಟು ಕೇಳಿ ಕೇಳಿದ್ರು ಅವ್ರ ಮನೆಯವ್ರನ್ನ, ಏನಕ್ಕೆ ಹಿಂಗ್ ಮಾಡ್ತಾ ಇದ್ದೀರಾ, ಒಂದು ಊಟದ ವಿಷಯವಾಗಿ ಏನಕ್ಕೆ ಇಷ್ಟೊಂದು ಜಗಳ ಮಾಡ್ತಾ ಇದ್ದೀರಾ, ಅವಮಾನ ಮಾಡ್ತಿದ್ದೀರಾ ಎಲ್ಲರ ಮುಂದೆ, ಹುಡ್ಗಿ ಇಂಪಾರ್ಟೆಂಟಾ ನಿಮಗೆ ಊಟ ಇಂಪಾರ್ಟೆಂಟ್, ಅಷ್ಟು ಸಮಾಧಾನದಿಂದ ಹುಡ್ಗನ ಕೇಳಿದ್ರು ಹುಡ್ಗ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅದಕ್ಕೆ ಬರೀ ಅವ್ನು ಆಪೋಸಿಟ್ ಆಗಿ ಬರೀ ನನ್ನ ಅಪ್ಪ ಅಮ್ಮಂಗೆ, ನನ್ನ ಫ್ಯಾಮಿಲಿಗೆ, ನನ್ನ ತಮ್ಮಂಗೆ ಅಣ್ಣಂಗೆ ಬೈತಿದ್ದಾನೆ ಹೊರತು ಅವ್ನೇನು ರೆಸ್ಪಾನ್ಸ್ ಮಾಡ್ತಾ. ಇದಕ್ಕೆ ಅವ್ನ ಅಣ್ಣ, ಅವ್ನ ಹುಡ್ಗನ್ ಜೊತೆಗೆ ಅಣ್ಣ, ಅವ್ರ ಅಣ್ಣ ಮೇನ್ ಆಗಿ ಅವ್ರ ಅಣ್ಣ, ಅದಕ್ಕೆ ಅವ್ರ ಅಮ್ಮ, ಇವ್ರ ಮೂರ್ ಜನ ಅವನ್ಗೆ ತುಂಬಾ ಅಂದ್ರೆ ತುಂಬಾನೇ ಪ್ರವೋಕ್ ಮಾಡ್ಬಿಟ್ಟು ಇಲ್ದಿರೋದೆಲ್ಲ ಹೇಳ್ಬಿಟ್ಟು ಅವನಿಗೆ ತುಂಬಾನೇ ಪ್ರವೋಕ್ ಮಾಡ್ತಾ ಇದ್ರು. ಅದಾದ್ಮೇಲೆ ಅವನ್ ಏನ್ ಮಾಡ್ತಾನೆ ಅಂತಂದ್ರೆ, ನನ್ಗೆ ನಾನು ಹೇಳ್ದೆ, ಈ ಇಷ್ಟೆಲ್ಲ ಈ ತರ ಮಾಡ್ತಾ ಇದ್ದೀರಾ, ನಿಮ್ ಜೊತೆ ನಾನು ಹೆಂಗ್ ಸಂಸಾರ ಮಾಡಕ್ಕಾಗುತ್ತೆ, ಒಂದ್ ಊಟದ ವಿಷಯವಾಗಿ ಈ ತರ ಮಾಡೋರು ನನ್ ಮುಂದೆ ಲೈಫಲ್ಲಿ ಯಾವ ತರ ನೋಡ್ಕೊಳ್ತೀರಾ, ನಂಗೆ ತುಂಬಾ ಕಷ್ಟ ಆಗುತ್ತೆ, ಈ ಬರೀ ಎಲ್ಲರ ಮುಂದೆನೆ ಈ ತರ ಇದ್ ಮಾಡ್ತಿದ್ದೀರಾ. ಅವನೇನ್ ಮಾಡ್ತಾನೆ ಅವಾಗ ಅಂದ್ರೆ, ಹಾಕಿದಿದ್ ಉಂಗ್ರನ ತೆಗೆದ್ಬಿಟ್ಟು ನಾನು ಅಲ್ಲೇ ಕೂತಿರ್ತೀನಿ, ನನ್ ಮುಂದೆ ಹಿಂಗ್ ಬಿಸಾಡ್ತಾನೆ, ಮುಂದೆ ಮುಖಕ್ಕೇನೆ ಮುಂದೆ ಬಿಸಾಡ್ತಾನೆ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ರಿಂದ. ಅದಾದ್ಮೇಲೆ ನಮ್ಮ ಮನೆಯವ್ರು ತುಂಬಾನೇ ಎಂಗೇಜ್ಮೆಂಟ್ ರಿಂಗ್ ಬಿಸಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಅವ್ರ ಮಾವ ಎಲ್ಲರನ್ನು ಕರೆಸ್ತಾರೆ, ನನ್ ಮಗಳಿಗೆ ಈ ತರ ಎಂಗೇಜ್ಮೆಂಟ್ ಮಾಡ್ಬಿಟ್ಟು ಈ ತರ ಉಂಗುರನ ಬಿಸಾಕ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಅವನಿಗೆ ತುಂಬಾನೇ ಎಲ್ಲರೂ ಸಮಾಧಾನ ಮಾಡಿ ಎಲ್ಲರೂ ಈ ತರ ಮಾಡ್ತಿದ್ಯಾ ಏನು ಅಂತ ತುಂಬಾ ಹೇಳ್ತಾರೆ. ಅದೇನೋ ಹೇಳಿದ್ರು ಲೆಕ್ಕಿಸ್ತಾನೆ. ನನಗೆ ಈ ತರ ಅವನೇ ಮದ್ವೆ ಬೇಡ ಅಂತ ಹೇಳಿದ್ದು. ಉಂಗ್ರನ ಯಾವಾಗ ಎಸ್ತ ಅವ್ನ್ ಮದ್ವೆ ಬೇಡ ಅಂತ ಅವನೇ ಫಸ್ಟ್ ಹೇಳಿದ್ದು, ನನಗೆ ಬೇಡ ಅಂತ. ನನ್ ನಾನ್ ಜಸ್ಟ್ ಏನಂತ ಹೇಳ್ದೆ ಅಂದ್ರೆ, ಈ ತರ ಉಂಗ್ರ ಎಸೆಯೋ ಒಂಥರ ನೀನ್ ಈ ತರ ಮಾಡೋನ್ ಮುಂದೆ ಏನು ಹೆಂಗ್ ನೋಡ್ಕೋತಿ ಅಂತ ಇಷ್ಟೇ ಕೇಳಿದ್ದು. ಅವನದ್ಕೆ ಸರಿ ಆಯ್ತು ಬಿಡು ಬೇಡ ನನಗೆ ಮದ್ವೆ ಅಂದ್ಬಿಟ್ಟು ಉಂಗ್ರನ ತೆಗ್ದು ಎಸ್ತ. ಅದಾದ್ಮೇಲೆ ಅವ್ರ ಅಣ್ಣ ಅದಕ್ಕೆ ಬಂದು ತುಂಬಾನೇ ಹೆಂಗೆಂಗೋ ಅದು ಮೂರ್ ಗಂಟೆಗೆ ಬಂದ್ಬಿಟ್ಟು ಏನೇನೋ ಮಾತಾಡ್ತಾರೆ ಅವ್ರ. ಅದಕ್ಕೆ ಏನೇನೋ ಏನೇನೋ ಅಂದ್ರೆ ಏನೇನೋ ಮಾತಾಡ್ತಾರೆ. ಯಾವ ತರ ಅಂತಂದ್ರೆ, ನೀನು ಇಷ್ಟು ವರ್ಷ ಇದ್ಯಾ, ನೀನು ಅವನ್ನ ಲವ್, ನನ್ ಇದು ಆಗಿರೋದು ಅರೇಂಜ್ ಮ್ಯಾರೇಜು. ಅಲ್ಲೇನಾಗುತ್ತೆ ಅಂತಂದ್ರೆ ಪೊಲೀಸವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಆಗಿರೋದು ನೋವು ನನಗೆ, ನನ್ ಮದ್ವೆ ನಿಂತಿರೋದು, ಒಂದ್ ಹುಡ್ಗಿ ಮದ್ವೆ ನಿಂತಿದೆ, ಹುಡ್ಗನ್ ಮನೆಯವರು ಊಟದ ವಿಷಯ ಊಟದ ವಿಷಯಕ್ಕೆ ಅವರು ಮದ್ವೆನ ನಿಲ್ಸೋ ತರ ಮಾಡಿದ್ದಾರೆ. ಅಲ್ಲಿ ನ್ಯಾಯ ಸಿಗ್ಬೇಕಾಗಿರೋದು ನನಗೆ. ಇವ್ರೇನ್ ಮಾಡ್ತಾರೆ ಅಂತಂದ್ರೆ, ಇಲ್ಲಿ ಈ ಕ ಫುಲ್ಲು ಈ ಕಡೆ ಏನೋ ತರ ಒಂಥರ ಸಪೋರ್ಟೇ, ನಮಗೊಂದು ನ್ಯಾಯನೇ ಇಲ್ದಿರೋ ತರ ಕಾಮ್ ಆಗಿ ಅವ್ರಿಗೆ ಮದ್ವೆ ಆಗು ಆಗು ಅಂತಾನೆ ಹೇಳ್ತಿದಾರೆ. ನನ್ ಕಷ್ಟನ ಯಾರು ಕೇಳ್ತಾ ಇಲ್ಲ. ನನ್ ಮುಂದೆ ಇವನ್ನ ಮದ್ವೆ ಆದ್ರೆ ನಾನು ಹೆಂಗಿರ್ತೀನಿ ಅಂತ ಅವ್ರಿಗೆ ಹೇಳ್ತಾ ಇದೀನಿ, ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದೀನಿ. ನನ್ ಮಗನ ಇವತ್ತೇ ಇವನು ಉಂಗ್ರ ಬಿಚ್ಚಿಸ್ತವನು, ನಾಳೆ ನನ್ ತಾಳಿ ತಾಳಿನೂ ತೆಗೆದಿದ್ದಾನೆ. ಅವಾಗ ಏನ್ ಮಾಡ್ ಮಾಡ್ಲಿ ಅಂತ ಅಷ್ಟು ಬ್ರೀಫ್ ಆಗಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ರು ಪೊಲೀಸ್ ಅವರು ಏನು ಸಪೋರ್ಟ್ ಮಾಡ್ತಾ ಇಲ್ಲ. ಬರೀ ಈ ಮದ್ವೆ ಆಗು ಆಗು ಅಂತಾನೆ ಹೇಳ್ತಿದ್ದಾರೆ. ಅವನು ಇಷ್ಟೆಲ್ಲ ಆದ್ಮೇಲೆ ಅವಾಗ್ಲೇ ಹೇಳಿದ್ರೆ ನಾನು ಒಪ್ಕೋತಿದ್ದೆ, ಇಷ್ಟೆಲ್ಲ ಆಗಿದೆ ಸಾರಿ ತಪ್ಪಾಯ್ತು ಅಂತ ಹೇಳಿದ್ರೆ ನಾನು ಒಪ್ಕೋತಾ ಇದ್ದೆ ಅವನ ಮದ್ವೆ ಆಗ್ತೀನಿ ಅಂತ. ಅವನು ಎಲ್ಲ ಈ ತರ ಡಿಸ್ಕಷನ್ ಆದ್ಮೇಲೆ ಪೊಲೀಸ್ ಸ್ಟೇಷನ್ಗೆ ಬಂದ್ಮೇಲೆ ಜನಗಳು ಸೇರಿದ್ಮೇಲೆ ಅವ್ರ ಫ್ಯಾಮಿಲಿಯವ್ರು ಹೇಳಿದ್ಮೇಲೆ ಎಲ್ಲಿ ನಾನು ಏನಾದ್ರು ಮದ್ವೆ ಆಗಲ್ಲ ಅಂದ್ರೆ ಎಲ್ಲಿ ನಾನು ಇವ್ರು ಇವ್ರು ಇನ್ವೆಸ್ಟ್ ಮಾಡಿರೋ ದುಡ್ಡೇನಾದ್ರು ನನ್ನ ಕೈಯಿಂದ ಕೊಡ್ಬೇಕು ಅಂತ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ನು ಅಲ್ಲಿ ಬಂದ್ಬಿಟ್ಟು ನಾನು ಮದ್ವೆ ಆಗ್ತೀನಿ ಅಂತ ಒಪ್ಕೊಳ್ತಾನೆ ಲಾಸ್ಟಿಗೆ. ಇಷ್ಟೆಲ್ಲ ಆದ್ಮೇಲೆ ನಾನು ಅವನ್ನ ಮದ್ವೆ ಆದ್ರೂ ನನ್ನಂತ ದಡ್ಡಿ ಯಾರೂ ಇಲ್ಲ, ಆ ಆಲ್ರೆಡಿ ತಪ್ಪಾಗಿದೆ, ಇನ್ನೂ ನನ್ನ ಮದ್ವೆ ಆದ್ರೆ ನನ್ನ ಲೈಫ್ ಯಾವ ಹಾಳ್ ಬಿದ್ದು ಹೋಗುತ್ತೆ ಅಂತ ಇಷ್ಟು ಕ್ಲೀನ್ ಆಗಿ ಕ್ಲಿಯರ್ ಕಟ್ ಆಗಿ ಪೊಲೀಸವ್ರ ಮುಂದೆ ಹೇಳಿದ್ರೆ ಅವ್ರು ಆಗ್ಲೂ ಆವಾಗನೂ ಕೂಡ ಓ ನೀನು ಇದು ಅಪ್ಪ ಅಮ್ಮ ಇಷ್ಟು ಖರ್ಚು ಮಾಡಿದ್ದಾರೆ ಅವ್ರಿಗೆ ಬೆಲೆ ಕೊಡ್ಬೇಕು ಈ ತರ ಮಾತಾಡ್ತಿದ್ದಾರೆ ಹೊರತು ನೀನ್ ಅವ್ನು ಒಳ್ಳೆ ಇದು ನನ್ಗಾಗಿರೋ ಅನ್ಯಾಯದ ಬಗ್ಗೆ ಪೊಲೀಸವ್ರು ಏನು ನನಗೇನು ಸಪೋರ್ಟ್ ಮಾಡಿಲ್ಲ. ನನ್ನ ಕಡೆಯಿಂದ ಒಂದು ಸ್ಟೇಟ್ಮೆಂಟ್ ಬರ್ಸ್ಕೋತಾರೆ. ನಾನು ಹೇಳ್ತಾ ಇದ್ದೀನಿ ಈ ತರ ಹಿಂಗೆ ಏನ್ ನಾನು ಹೇಳ್ತೀನಿ ಸ್ಟಾರ್ಟಿಂಗ್ ಇಂದ ಹೇಳ್ಕೊಂಡ್ ಬರ್ತೀನಿ. ಅವರು ನಾನು ಹೇಳ್ತಾರನ್ನ ಬರ್ಕೊಳ್ತಾ ಇಲ್ಲ, ಅವ್ರು ಬರೀ ಅದ್ರಲ್ಲಿ ಏನೇನಿದೆ ಸ್ವಲ್ಪ ಸ್ವಲ್ಪ ತೆಗ್ದು ಬರ್ಕೊಂತಾರೆ, ಫುಲ್ ನಾನು ಹೇಳಿರೋ ಡೀಟೇಲ್ ಆಗಿ ಬರ್ಕೊಂಡಿಲ್ಲ. ಆದ್ರೂ ನಾನು ಇನ್ನೊಮ್ಮೆ ಹೋಗ್ಬಿಟ್ಟು ಕೇಳಿದೆ ಅವ್ರ ಹತ್ರ, ಕರೆಕ್ಷನ್ ಇದೆ ನಾನು ಅದಕ್ಕೆ ಆ್ಯಡ್ ಮಾಡ್ಬೇಕು ಅಂದ್ರೆ ಇಲ್ಲ ಆಲ್ರೆಡಿ ಎಲ್ಲ ಮುಗ್ದಾಗಿದೆ ಇದಿಷ್ಟೇ ಸ್ಟೇಟ್ಮೆಂಟ್ ಅಂತ ಅವ್ರು ಹೇಳ್ತಾರೆ, ಸ್ಟೇಟ್ಮೆಂಟ್ ಬರ್ಸ್ಕೊಳ್ಳೋರು. ಅದಾದ್ಮೇಲೆ ನಮ್ ಕಡೆಯವ್ರು ತುಂಬಾ ಅದು ಪೊಲೀಸ್ ಸ್ಟೇಷನ್ ಅಲ್ಲಿ ಅದಾಯ್ತು, ನಮ್ಗೆ ಏನು ನ್ಯಾಯ ಸಿಕ್ಕಿಲ್ಲ, ಯಾರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಿಲ್ಲ, ಬರೀ ನನಗೆ ಅವನ್ನ ಮದ್ವೆ ಆಗೋ ತರಾನೇ ಅವ್ರು ಮಾಡ್ತಾ ಇದ್ರು. ಅವ್ರೀಗ ಮದ್ವೆ ಆಗ್ತೀನಿ ಅನ್ನೋ ಉದ್ದೇಶ ಅವ್ರು ಸೇಫ್ ಆಗೋಕ್ಕೋಸ್ಕರ, ಈಗ ನನ್ನ ಮದ್ವೆ ಆದ್ರೆ ಅವ್ರು ಸೇಫ್ ಆಗ್ತಾರೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನನ್ನ ಮದ್ವೆ ಆಗಿ ಹೊರಟಿದ್ದು. ಅವ್ರು ಬೇರೆ ನನ್ ನನ್ಗೆ ಅವ್ರು ನನ್ನಿಂದ ಅವನಿ ಅವನಿಂದ ನನಗೆ ಮದ್ವೆ ನಿಂತೋಯ್ತು ಅನ್ನೋ ಒಂದು ಉದ್ದೇಶಕ್ಕೆ ಅವನನ್ನ ಮದ್ವೆ ಆಗಿ ರೆಡಿ ಆಗಿಲ್ಲ. ಅವ್ನ್ ಬರೀ ಈ ದುಡ್ಡು ಎಲ್ಲಿ ಅವ್ರದ್ದು ಲಾಸ್ ಆಗುತ್ತೆ, ಈಗ ನನ್ನ ಮದ್ವೆ ಆಗಿಲ್ಲ ಅಂದ್ರೆ ಈ ಕಡೆಯಿಂದ ಅವ್ರು ದುಡ್ಡು ಕೊಡ್ಬೇಕಾಗುತ್ತೆ, ಈಗ ಎಷ್ಟ್ ಅವ್ ಅದೊಂದೇ ರೀಸನ್ಗೋಸ್ಕರ ನನ್ನ ಮದ್ವೆ ಬೇಕು ಅಂತ ಅವ್ನು ರೆಡಿ ಆಗಿದ್ದು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.